ನಮ್ಮನ್ನು ನೋಡೋಕ್ಕೆ ನಮ್ಮ subscriber friend ಒಬ್ಬರು ಬಂದಿದ್ದರು ಬೆಂಗಳೂರಿಂದ. ಬೆಂಗಳೂರಿಂದ ಅಂತಂದರೆ ಅವರು ಅಲ್ಲಿ ಜಾಬ್ ಮಾಡೋದಂತೆ, ಇಲ್ಲಿ ನಮ್ಮೂರ ಹತ್ರ ಮೆಲೆಬೆನ್ನೂರು ಅಂತ ಇದೆ, ಅಲ್ಲಿರೋದಂತೆ ಅವರು. ಪಾಪ ಅಲ್ಲಿಂದ ನಮ್ಮನ್ನು ಹುಡ್ಕೊಂಡು ಬಂದಿದ್ದರು. ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು. ಯಾರು ಬಂದಿದ್ದರು ಅಂತ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಇವರು ನಮ್ಮ subscriber friends, ಬೆಂಗಳೂರಿಂದ ನಮ್ಮನ್ನು ಹುಡ್ಕೊಂಡು ಬಂದಾರೆ ಇಲ್ಲಿವರೆಗೂ. ನಾವು ಅಂದ್ಕೊಂಡೇ ಇರಲಿಲ್ಲ ಈ ಥರನೂ ನಾವು ನಮ್ಮನ್ನು ಹುಡ್ಕೊಂಡು ಇಲ್ಲಿವರೆಗೂ ಬರ್ತಾರೆ ಅಂತ. ತುಂಬ ಖುಷಿ ಆಯಿತು ಇವ್ರು ಬಂದಿದ್ದು.
ಅದಕ್ಕಿಂತ ಬೇಕ್ರಿನ ಮನೆಗೆ ಬಂದಂಗೆ ಆಗೈತಿ.
ತುಂಬ ನಮಗೋಸ್ಕರ ಹುಡ್ಕೊಂಡು ಬಂದಿದ್ದಾರೆ, ಮತ್ತು ಮನೆಗೆ ತಿನ್ನೋಕೆ ಐಟಮ್ಸ್ ಎಲ್ಲ ತೊಗೊಂಬಂದಿದ್ದಾರೆ ಖರ್ಚು ಮಾಡಿಕೊಂಡು.
ಅಯ್ಯೋ, ಇದೆಲ್ಲ ಹೇಳ್ಬೇಕಾ?
ಇರಲಿ, ಹೇಳ್ರಿ ನೀವು.
ಅವರಿಗಿಂತ ಜಾಸ್ತಿ ಖುಷಿ ನಮ್ಗಾಗಿದೆ.
ಇಲ್ಲ, ನಿಮ್ಗಿಂತ ಜಾಸ್ತಿ ಖುಷಿ ನಮ್ಗಾಗಿರೋದಕ್ಕ ನಿಜವಾಗ್ಲು.
ಹ್ಮ್ ನಮ್ಗೆ ಬಾಳ ಖುಷಿ ಆಗಿರೋದು.
ಈಗ ನೀವು ನಮ್ಮನ್ನ ಹುಡ್ಕ್ಯಂತ ಬಂದಿರೋದಕ್ಕೆ ನಮ್ಗೆ ಭಾರಿ ಖುಷಿಯಾಗಿದ್ದು.
ನಾವ್ ಇಷ್ಟ ದಿನ ಮೊಬೈಲಲ್ಲಿ ನೋಡ್ತಿದ್ವಿ ಇವ್ರನ್ನ, ಇವತ್ತು ರಿಯಲ್ ಆಗಿ ನೋಡಿರೋದಕ್ಕಂತೂ ಫುಲ್ ಒಂಥರ ಏನೋ ಸಿಕ್ಕಂಗಾಗ್ಬಿಟ್ಟೈತಿ.
ಹ್ಮ್
ನೀವಾದ್ರೂ ನಮ್ಮನ್ನ ಮೊಬೈಲ್ ಒಳಗೆ ನೋಡ್ತಿದ್ರಿ, ನಾವು ನೋಡೇ ಇಲ್ಲಲ್ಲ. ಇವಾಗ ಫಸ್ಟ್ ಟೈಮ್ ನೋಡಿದ್ದು ಇನ್ನೂ ಖುಷಿ ಆಕತಿ ನಮ್ಗೆ.
ಪಂಚಿಂಗು.
ನಮ್ಗೆ ಅದೇ ಖುಷಿ.
ಹೌದು,
ನೀವಾದ್ರೂ ಮುಖ ನೋಡ್ತಿದ್ರಿ, ನಾವು ಮುಖನೇ ನೋಡ್ತಿದ್ದಿಲ್ಲ.
ನಿಮ್ಗಿಂತ ಜಾಸ್ತಿ ನಮಗೆ ಖುಷಿ ಆಗೋದು.
ನಮಗೆ ಖುಷಿ ಆಗಿರೋದು.
ಅದು ಹುಡ್ಕೊಂಡು ಬಂದಿರಲ್ಲ ಇಲ್ಲಿವರೆಗೂ, ಯಾರು ಈ ಥರ ರಿಸ್ಕ್ ತಗೊಳ್ಳಲ್ಲ. ಅದು ನೀವು ತಗೊಂಡು ನಮ್ಮನ್ನು ಹುಡ್ಕೊಂಡು ಬಂದಿರ ಅಂದರೆ ನೀವು ನಮ್ಮನ್ನು ಎಷ್ಟು ಇಷ್ಟಪಡ್ತೀರಾ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರ್ರಿ ಯಾವಾಗಲೂ.
ಎಲ್ಲರೂ ಸಪೋರ್ಟ್ ಮಾಡಿ,
ಹಾಂ,
ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದೇ ಥರ ಇನ್ನೂ ಬೆಳೆಸಿ, ಚೆನ್ನಾಗಿ ವಿಡಿಯೋ ಮಾಡಲಿ, ಅವ್ರಿಗೆ ಮೋಟಿವೇಶನ್ ಕೊಡಿ ಚೆನ್ನಾಗಿ.
ಮತ್ತೆ ನಮ್ಮ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು?
ತುಂಬಾ ಇನ್ಸ್ಪೀರಿಯನ್ಸ್ ಆಗುತ್ತೆ ಎಲ್ರಿಗೂನು
ಖುಷಿ ಆಯ್ತು. ಈಗ ಹೆಂಗೆ
ಹಾಂ
ನಿಜವಾಗ್ಲೂ.
ಅಂದ್ರೆ, ಈ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಇರ್ತಾರಲ್ಲ, ಅವ್ರಿಗೊಂಥರ ನಿಮ್ ವಿಡಿಯೋ ನೋಡಿದ್ರೆ ಒಂಥರ ಮೋಟಿವೇಶನ್ ಬರುತ್ತೆ.
ನಿಜ.
ಹಾಂ
ಈ ಜೀವನದಲ್ಲಿ ಬೇಸರ ಆಗಿರುತ್ತೆ ನೋಡಿ, ಯಾರಿಗೆ ಬೇಕಪ್ಪ ಈ ಜೀವನ ಅಂತ. ನಿಮ್ದು ಒಂದ್ ಎರಡು ವಿಡಿಯೋ ನೋಡ್ಬಿಟ್ರೆ ಎಲ್ಲ ಹೋಗ್ಬಿಡುತ್ತೆ, ಮೈಂಡ್ ಫ್ರೀ ಆಗ್ಬಿಡುತ್ತೆ. ನಾವು ಇವ್ರ ತರ ಇರ್ಬೇಕಂತ ಅನ್ಸುತ್ತೆ
ಹಾಂ,
ಹಂಗಂತ ಅಲ್ಲಣ್ಣ,
ನಮ್ಗೆ. ಅನ್ಸಿದೆಯಲ್ಲ,
ಹೌದು.
ಇವಾಗ ನಾವು ಅನ್ಕೊಂಡಂಗೆ ನಮ್ಮ ಜೀವನ ಇರ್ತೈತಿ.
ಅದೇನೆ
ನಮ್ಮ ಜೀವನ ಇಲ್ಲಿಗೆ ಮುಗೀತಂದ್ರೆ ಅಲ್ಲಿಗೆ ಮುಗೀತೈತಿ. ನಾವು ಎಲ್ರ ಥರ ಇರ್ಬೇಕಂತ ಜೀವನ ಮಾಡಕತ್ರ ಎಲ್ರ ಥರ ನಾವು ಇರ್ತೇವೆ.
ಹ್ಞೂ.
ಎಷ್ಟ್ ಚೆನ್ನಾಗಿದಾರಲ್ಲ ಅಂತ ನೋಡಿದವ್ರಿಗೂ ಆ ಥರ ಅನ್ಸುತ್ತೆ, ಅದು ಮೈಂಡಿಗೆ ಬರುತ್ತೆ ಆಟೋಮೆಟಿಕ್.
ನಮ್ಗಂತೂ ಬೇಜಾರಾದ್ರೆ ನಿಜವಾಗ್ಲೂ ಅಕ್ಕ ಮತ್ತೆ ಅಣ್ಣ ನೋಡಿದ್ರೆ ಫುಲ್ ಎಲ್ಲ ಬೇಜಾರೆಲ್ಲ
ನಾನು ವಿಡಿಯೋ ನೋಡ್ಬಿಡ್ತೀನಿ ಟಕ್ ನಂಗೆ
ನೀವು ಹಂಗೆ ಇರ್ಬೇಕಣ್ಣ,
ಹೊರಟೋಗ್ಬಿಡುತ್ತೆ.
ಮೊಬೈಲ್ ತೆಗೆದ್ರೆ ಅವ್ರ ವಿಡಿಯೋ ನೋಡ್ಬಿಡ್ತೀನಿ.
ನೀವು ಹಂಗೆ ಅಷ್ಟೇ ಖುಷಿಯಾಗಿರ್ಬೇಕು.
ಇಲ್ಲ ಇಲ್ಲಣ್ಣ, ರಿಯಲ್ ಆಗಿ ಇನ್ನೊಂದು ಮಾತು ಹೇಳ್ಬೇಕಂದ್ರೆ,
ನೂರ್ ವರ್ಷ ಚಂದಾಗಿ ಇದೇ ತರನೇ ಬೆಳಿಬೇಕು.
ಇಷ್ಟಪಟ್ಟು ಮದುವೆಯಾಗಿ ಎಷ್ಟು ಚೆನ್ನಾಗಿದ್ದಾರೆ ಒಬ್ರು ಒಬ್ರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ.
ಅಂದ್ರ ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಮಾಮೂಲಿ ಬಂದೇ ಬರ್ತಾವ. ಜಗಳ ಬಂದ್ರೆ
ಅವೇನು ತಲೆಗೆ ಹಚ್ಕೋಬಾರ್ದು.
ನಾನು ಇವರು ಜಗಳ ಮಾಡಿರೋದೇ ನೋಡಿಲ್ಲ, ಎಷ್ಟ್ ಚೆನ್ನಾಗಿದ್ದಾರೆ ಮಾತಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಇಬ್ರು ಇಲ್ಲಿ ಕುತ್ಕೊಂಡು ನಮ್ಗೊಂಥರ ಅದು.
ಇಲ್ಲ ಇಲ್ಲ, ಜಗಳ ಜಗಳ ಬಂದೇ ಬರ್ತೈತಿ. ಜಗಳ ಮಾಡ್ತಾ ಇದ್ರೂನು ಅಷ್ಟೇ, ಒಂದೇ ಒಂದ್ ಗಂಟೆ ಜಗಳ ಅಷ್ಟೇ. ಆಮೇಲೆ ನೆಕ್ಸ್ಟ್ ಕಾಂಪ್ರಮೈಸ್ ಆಗಿ ಉಳ್ಕೊಂತ.
ಹೌದು, ಬರ್ತಾವು ಎಂತವರ ಒಂದ್ ಮಾತ್ ಬಂದೇ ಬರ್ತದ, ಬರ್ಲಂಗಿರಲ್ಲ.
ಅಕ್ಕನ್ ಜಗಳ ಕೋಪ ಮಾಡ್ಕೊಳ್ಳೋದು, ಅಣ್ಣ ಜಲ್ದಿ ಬೇಗ ಊಟಕ್ ಬಂದಿಲ್ಲ ಅಂತ, ಆಮೇಲೆ ಸಮಾಧಾನ ಮಾಡೋದು ಅಣ್ಣ.
ಹ್ಮ್
ಅವ್ರು ಮಾತೇ ಆಡಲ್ಲ, ಸೈಲೆಂಟು.
ನಾನ್ ಮಾತಾಡಲ್ಲ. ಹೋಗ್.
ಅವಳು ಅವಳು ರೇಜ್ ಆಗ್ಬಿಟ್ರೆ ನಾನು ಸೈಲೆಂಟ್ ಆಗ್ಬಿಟ್ರೆ ಅಲ್ಲಿ ಮುಗ್ದೇ ಹೋಯ್ತು, ಜಗಳನ ಮುಗೀತು.
ಅದೇನೋ ಒಂದು ಫ್ರಾಂಕ್ ಮಾಡಿದ್ದು ದುಡ್ಡಿಂದು, ಅವಾಗ ಸ್ವಲ್ಪ ಕೋಪ ಮಾಡ್ಕೊಂಡಿರೋದು ನೋಡಿದೀನಿ ಅಷ್ಟೇ.
ಅಮ್ಮ,
ಹ್ಮ್.
ಅವಾಗ ಅಣ್ಣ ಬ
ನನ್ಗ ಕೋಪ ಬಂದಿರೋದು ದುಡ್ಡು ಕಾದಿರ್ಕಲ್ಲ, ಊಟಕ್ಕಾಗಿ ಊಟಕ್ಕಾಗಿ ಅಂತ ಹೇಳಿ.
ಹ್ಮ್. ಹಾ, ಅದೊಂದು ಕಾಮಿಡಿ. ಇಪ್ಪತ್ತು ಸಾವಿರ ದುಡ್ಡಿಲ್ಲ ಅಂತಾರೆ, ಫಸ್ಟ್ ಊಟ ಹಾಕು.
ನಾವಂತೂ ಎಷ್ಟು ನಕ್ಕಿದೀವ ಆ ವಿಡಿಯೋ ನೋಡ್ಬಿಟ್ಟು. ನಮಗೆ
ಯಪ್ಪ, ಸಿಕ್ಕಾಪಟ್ಟೆ ನಾಕ್ಬಿಟ್ಟಿದ್ದೆ ನಾನಂತೂ.
ನಿಜವಲ್ಲಕ್ಕ, ಅದು ನಾನಿದ್ರ ಹುಡುಕ್ಬೋದ, ಊಟ ನನಗಿದ್ರ ನಾನು
ಊಟದ ಚಿಂತೆ ಆಗತ್ತೆ
ನನಗೆ ಊಟ, ಅಮ್ಮ ಊಟ ಬೇಕು ಅಂತ ಇದ್ದೆ, ಅಕ್ಕ ದುಡ್ಡಿಲ್ಲ.
ನನಗೆ. ಐವತ್ತು ರೂಪಾಯಿ ಕೊಟ್ಬಿಡು, ನಾನು ಊಟ ಮಾಡ್ಕೊ ಬರ್ತೀನಿ ಈ ಸೈಡ್.
ಅವ್ರಂಗೆ ಏನಂದ್ರೂ ಟೆನ್ಷನ್ ತಗೊಳಲ್ಲ, ಫಸ್ಟು ಊಟ.
ಫಸ್ಟ್ ಊಟ,
ಫಸ್ಟ್ ಊಟ ಮಾಡ್ಕೊಂಡು
ಊಟಕ್ಕಾಗೆ ಕೆಲಸ ಮಾಡೋದು ನಾವು.
ಹಾಂ,
ಅದೇ ಮತ್ತೆ ನಿಜವಾಗ್ಲೂ ಯಾರಿಗಾದ್ರೂ ಬೇಜಾರಾಗಿದ್ರೆ ಇವ್ರ ವಿಡಿಯೋ ನೋಡಿ, ಈ ಬೇಜಾರಲ್ಲ ಏನೇ ಇದ್ರೂನು ಎಲ್ಲ ಒಂದು ನಿಮಿಷದಲ್ಲೇ ಮಾಯ ಆಗ್ಬಿಡುತ್ತೆ.
ಆಮೇಲೆ ಉಳಿದ ಕೆಲಸ.
Thanks.
ಖುಷಿ ಆಗುತ್ತೆ.
ಇಷ್ಟಕ್ಕೊಂದು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಅದೇ ಖುಷಿ. ನಾವು
ನಮ್ಗಂತೂ ಫುಲ್ ಅಂದ್ರೆ ಎಷ್ಟು ಅಂದ್ರೆ ಮನೆಗೆ ಹೋಗಕ್ ಆಗ್ತಿಲ್ಲ ನಮ್ಗೆ, ಅಷ್ಟು ಖುಷಿ ಆಗ್ಬಿಟ್ಟೈತೆ.
ಅದಕ್ಕಿಂತ ಎರಡರಷ್ಟು ನಮ್ಗೆ ಖುಷಿ ಆಗಿದೆ.
ಇನ್ನೊಂದೇನಂದ್ರೆ ಇಲ್ಲಿ ಡೌಟಲ್ಲಿ ಬಂದ್ವಿ, ಸಿಗ್ತಾರೋ ಇಲ್ಲೋ ಅದೊಂದಿತ್ತು.
ಹಾ
ಬಟ್ ಇಲ್ಲಿ ಮನೆ ಹತ್ರ ಬಂದ್ಮೇಲೆ ಖುಷಿ ಆಗ್ಬಿಡ್ತು.
ಆದ್ರೂ ಅಣ್ಣ ಇವತ್ತು ನಾನು ಕೆಲಸ
ಆಮೇಲೆ ಮನೆ ಬೀಗ ಹಾಕಿತ್ತು, ಓಪನ್ ಇರ್ಲಿಲ್ಲ, ಲಾಕ್ ಆಗಿತ್ತು.
ಹ್ಮ್.
ಏನು ಎಲ್ಲಿ ಹೋಗಿದಾರೋ ಏನು, ಅಷ್ಟು ದೂರದಿಂದ ಬಂದ್ವಿ.
ಸದ್ಯ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ನಾವ್ ಯಾವಾಗಾದ್ರೂ ಬಂದಿದ್ರೆ ಬರೀ ಅಕ್ಕ ಒಬ್ರೇ ಸಿಕ್ತಿದ್ರು. ಇವತ್ ನಮ್ ಪುಣ್ಯ ಏನೋ ಅಣ್ಣನೂ ಸಿಕ್ಕಿದಾರೆ ನಮ್ ಜೊತೆಗೆ, ಅದು ನಮ್ ಪುಣ್ಯ.
ಹಾ ಹೌದು. ಹ್ಮ್, ಅವ್ರ ಮನೆಯಲ್ಲೇ ಇರಲ್ಲ ಯಾವಾಗಲೂ, ಇವತ್ತು ಮನೆಯಲ್ಲೇ ಇರೋದು ಅವರು. ನಾನು ಇರ್ರಿ ಅಂತ ಅಂದ್ರೂ ಇರಲ್ಲ ಅವರು.
ಅದೇ ಇವತ್ತೇನೋ ನಮ್ ಪುಣ್ಯ ಏನೋ.
ಹ್ಮ್ ಹ್ಮ್. ಎಷ್ಟೇ ಹುಷಾರಿಲ್ಲ ಅಂದ್ರೂ ಕೆಲ್ಸಕ್ಕೆ ಹೋಗ್ತಾರೆ ಅವ್ರು, ಇರಲ್ಲ.
ಹಾ, ತುಂಬಾ ಹಾರ್ಡ್ ವರ್ಕರ್.
ಹಾ
ಅದಕ್ಕೆಲ್ಲ ಇವತ್ತೆಲ್ಲ ಮನೆ ಕಟ್ಸಿ ಚೆನ್ನಾಗಿ ಖುಷಿಯಾಗಿದ್ದೀರಾ. ಇನ್ನೂ ಇದೇ ಥರ ವಿಡಿಯೋ ಮಾಡಿ ಇನ್ನೂ ಚೆನ್ನಾಗಿರಿ.
ಹಾ
ಇನ್ನ
ಹ್ಮ್.
ಇಲ್ಲಣ್ಣ, ಯಾವುದೇ ಕೆಲಸ ಮಾಡಲಿ ಮಾಡ್ಬೇಕನ್ನೋ ಛಲ ಇದ್ರೆ ಯಾರಾದರೂ ಮಾಡೋಕೆ ಸಾಧ್ಯನೂ ಐತಿ.
ಚೆನ್ನಾಗಾಗಿ
ಜೀವನ ಇಷ್ಟಕ್ಕೆ ಇರಲ್ಲಣ್ಣ.
ಕರೆಕ್ಟ್.
ಎಲ್ಲಾರು ಹೀಗೆ ಸಪೋರ್ಟ್ ಮಾಡಿ ಅಕ್ಕನ್ಗೆ, ಬೆಳೆಸಿ ಅವ್ರನ್ನ.
ದಿನಕ್ಕೆ ನಾವು ಒಂದು ರೂಪಾಯಿ ಸಂಪಾದನೆ ಮಾಡ್ತೇವೆ ಅಂದರೂ ಜೀವನ ನಡೆಯಂಗೆ ನಡೀತೈತಿ.
ಈಗ ಬೇರೆ ಎಂತೆಂಥವ್ರನ್ನೋ ಬೆಳೆಸ್ತಾರಂತೆ, ಅದ್ರ ಬದಲು ಒಳ್ಳೆ ರೀತಿಲಿ ವ್ಲಾಗ್ ಮಾಡ್ತಾರೆ, ಅವ್ರನ್ನ ಚೆನ್ನಾಗಿ ಬೆಳೆಸಿ ಅಂತ ಕೇಳ್ಕೊತೀನಿ ಅಷ್ಟೇ.
Thank you. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಯಾವಾಗಲೂ ಇದೇ ಥರ ಇರಲಿ. ನಮ್ಮ ಮನೆಗೆ ಬರ್ತಾ ಇರ್ರಿ ಯಾವಾಗವಾಗ.
ಬರ್ತಾರೆ.
ನೀವು ಬರಬೇಡಿ ಅಂದ್ರೆ ನಾವು ಬರ್ತಾ ಇರ್ತೀವಿ ಅವಾಗ.
ಇಲ್ಲಣ್ಣ, ಈ ಪಟ್ಟಿ ಪರಿಚಯ ಅದೆಲ್ಲ ಬರ್ತೀವಿ.
ಹ್ಞೂ
ಬಾಯ್.
ಹ್ಞೂ
ಬಾಯ್ ಬಾಯ್.
ಓಕೆ, ಇದೇ ಥರ ಹೆಲ್ಪ್ ಮಾಡಿರಿ, ಎಲ್ಲ ನೋಡ್ರಿ, ವಿಡಿಯೋಸು ಲೈಕ್ ಮಾಡಿರಿ, ಫಾಲೋ ಮಾಡಿರಿ.
ಹ್ಞೂ. ಇವಾಗ ನೋಡ್ಕೊಂಡು ಬಂದ್ರಲ್ಲ ಅವ್ರು ಏನೇನು ಹೇಳಿದರು ಅಂತ. ನಮ್ಮ ಬಗ್ಗೆ ಎಷ್ಟು ಒಳ್ಳೊಳ್ಳೆಯದಾಗಿ ಕಮೆಂಟ್ ಮಾಡಿದರು, ತುಂಬ ಖುಷಿ ಆಯಿತು. ನಮ್ಮ ವಿಡಿಯೋ ಡೈಲಿ ಮಿಸ್ ಮಾಡದೆ ನೋಡ್ತಾರಂತೆ, ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ಎಲ್ಲದರೂ ಎಲ್ಲ ವಿಡಿಯೋ ಬಗ್ಗೆಯೂ ಹೇಳ್ತಾಯಿದ್ರು ಅವರು, ನೀವು ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಂತ. ಮತ್ತು ನಮ್ಮ ವಿಡಿಯೋ ನೋಡಿದ್ರೆ ಬೇಜಾರೆಲ್ಲ ಹೋಗುತ್ತೆ, ನಮಗಿನ್ನೂ ಸ್ಫೂರ್ತಿ ಆಗುತ್ತೆ, ಧೈರ್ಯ ಬರುತ್ತೆ ಅಂತ ಹೇಳ್ತಿದ್ರು. ಆ ಮಾತು ಕೇಳಿ ನನಗೆ ತುಂಬ ಖುಷಿ ಆಯಿತು. ನಿನಗೇನು ಅನ್ನಿಸ್ತದೆ?
ನನಗೂ ಖುಷಿ ಆಯ್ತು.
ಅಷ್ಟೇನಾ?
ಹ್ಞೂ, ಖುಷಿ ಆಯ್ತು.
ಈಗ ಅವರು ಅಲ್ಲಿಂದ ನಮ್ಮನ್ನು ಹುಡ್ಕೊಂಡು ಬಂದಿದ್ರಲ್ಲ, ನಿನಗೇನು ಅನ್ನಿಸ್ತು? ಈ ಥರ ಹೀಗೆಲ್ಲ ಬರ್ತಾರೆ, ನಮ್ಮನ್ನು ನೋಡ್ತಾರೆ, ನಾವು ನಾ ಗೊತ್ತಾಗ್ತೀವಿ ನಾಲ್ಕು ಜನಕ್ಕೆ, ನಾವು ಈ ಥರ ಆಗ್ತೀವಿ ಅಂತ ನಿನಗೆ ಗೊತ್ತಿತ್ತಾ?
ಇಲ್ಲ ಇಲ್ಲ, ನಾ ಅನ್ಕೊಂಡಿದ್ದೆ ಇಲ್ಲ.
ಹ್ಞೂ. ಏನು ಅನ್ನಿಸ್ತು?
ಖುಷಿ ಆತಪಿ. ಅವ್ರು ಹುಡುಕಿ ಬಂದಿರೋದು ಹೇಳು ಅಲ್ಲಿಂದ ಇಲ್ಲಿವರೆಗೂ.
ಹ್ಞೂ.
ನಾ
ಅಷ್ಟೇನಾ?
ಹ್ಞೂ ಮತ್ತು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಪಾಪ ಯಾರೂ ಅಷ್ಟು ರಿಸ್ಕ್ ತಗೊಳೋದಿಲ್ಲ.
ಹ್ಞೂ
ಅದು ಒಂದು ಎರಡು ಮೂರು ತಾಸು ಅಲ್ಲಿ ಇಲ್ಲಿ ಹುಡುಕ್ಯಾಡಿ ಬಂದಿರೋದು.
ಹ್ಞೂ
ಎರಡು ಪಾರ್ಟಿ ಆತು ಈ ಥರ ಬರ್ತಾಯಿದ್ದು ಹುಡ್ಕ್ಯಂಡು ಹುಡ್ಕೊಂಡು.
ಹ್ಞೂ ಹ್ಞೂ
ಭಾಳ ಖುಷಿ ಆಯ್ತು. ಹಬ್ಬಕ್ಕೆ ಬರ್ರಿ ಇರ್ರಿ ಅಂತ ಅಂದ್ವಿ.
ಹ್ಞೂ.
ಬರತ್ತೆ.
ನಮ್ಮೂರಾಗೆ ಜಾತ್ರೆ ಐತಿ, ಬರ್ರಿ ಅಂತ ಹೇಳಿದ್ದೀವಿ, ಬರ್ತೀವಿ ಅಂತ ಹೇಳಿದ್ದಾರೆ. ನನಗಂತೂ ಅವ್ರು ಬಂದಿದ್ದು ತುಂಬ ಖುಷಿ ಆಯಿತು. ಈ ಥರ ಎಕ್ಸ್ಪೆಕ್ಟೇಷನ್ ನಾವು ಮಾಡೇ ಇರಲಿಲ್ಲ. ಮೊದಲು ನಾನು ಮೊದಲು ಚಾನಲ್ ಸ್ಟಾರ್ಟ್ ಮಾಡಿದ್ನಲ್ಲ, ಫಸ್ಟೆಲ್ಲ ವಿಡಿಯೋ ಹಾಕ್ತಿದ್ನಲ್ಲ ಒಂದೊಂದು, ಆವಾಗ ನೀನು ಈ ಥರ ಎಲ್ಲ ಹಿಂಗೆ ಆಗ್ಬೋದು ಅಂತ ನಿನಗೆ ಅನಿಸಿತ್ತಾ?
ಹ್ಞೂ ಹ್ಞೂ ಇವಳು ಯಾಕೆ ಹಿಂಗೆ ಮಾಡ್ತಾಳಂತ ಅನ್ಸಿದ್ದು.
ಏನು ಅನ್ನಿಸ್ತಿತ್ತು ಆವಾಗ? ಆಮೇಲೆ
ಆಮೇಲೆ ಬರ್ತಾ ಬರ್ತಾ ಸ್ವಲ್ಪ ಇದು ಅನಿಸ್ತು. ಫಸ್ಟಿಗೆ ಗೊತ್ತಾಕಿದ್ದಿಲ್ಲ,
ಹ್ಞೂ
ಏನೋ ಬಿಡು ವಿಡಿಯೋ ಮಾಡ್ತಾಳೆ ಅಂತ ಹೇಳಿ ಸುಮ್ಮನೆ.
ಆಮೇಲೆ
ಆಮೇಲೆ ಬರ್ತಾ ಬರ್ತಾ ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ ಹಾಕ್ತಾಯಿದ್ರಲ್ಲ, ಅವಾಗ ಖುಷಿ ಆಗ್ತದೆ.
ಹ್ಞೂ ಹ್ಞೂ. ಈಗೆಲ್ಲರೂ ಹೋದರೆ ಜನ ಮಾತಾಡಿಸ್ತಾರೆ, ಆಮೇಲೆ ಮನೆ ತನಕ ಹುಡ್ಕೊಂಬರ್ತಾರೆ.
ಹುಡ್ಕೊ ಬರ್ತಾರೆ, ಎಲ್ಲರೂ ಸಿಕ್ಕರು ಮಾತಾಡ್ಸ್ತಾರೆ. ನಮಗೆ ಪರಿಚಯನೇ ಇರಲ್ಲ ಅಂದ್ರೆ ಸ್ವಲ್ಪ ಇದು ಆಗ್ಬಿಡ್ತೈತೆ, ಎಡವಟ್ಟು ಆಕತಿ.
ಪರಿಚಯ
ಅವರ ಮಾತಾಡ್ಸ್ತಾರ, ನಮಗೆ ಪರಿಚಯ ಇರಲ್ಲಲ್ಲ ಯಾರು ಅಂತೇಳಿ.
ನಾವು ಅದು ಒಂಥರ ನಮಗೆ ಸೆಲೆಬ್ರಿಟಿ ಥರ ಫೀಲ್ ಆಗ್ತೈತಿ ಅಲ್ಲ?
ಹ್ಞೂ
ಹ್ಞೂ. ಈಗ ಹೆಂಗೆ ನಾವು ಈ ದರ್ಶನ್ ಸರ್ರು, ಸುದೀಪ್ ಸರ್ರು, ಯಶು ಅವರ ಅವ್ರನ್ನೆಲ್ಲ ನಾವು ನೋಡಬೇಕು ಅಂತ ಆಸೆ ಪಡ್ತೀವಲ್ಲ, ಹಾಗೆ ಇವರು ನಮ್ಮನ್ನು ನೋಡ್ಬೇಕಂತ ಆಸೆ ಪಡ್ತಾರೆ ಅಂತ.
ಹ್ಞೂ ನಮಗೂ ಅವ್ರ ಜೊತೆ ಬಂದವ್ರ ಜೊತೆ ಮಾತಾಡಿದ್ರೆ ಖುಷಿ ಆಕತಿ. ನಮ್ಮ ಮನೆಗೂ ಬಂದು ಹೋಗಿ ಮಾಡಿದ್ರೆ ನಮಗೂ ಇನ್ನೂ ಖುಷಿ ಆಗ್ತೈತಿ.
ಹ್ಞೂ
ಪಾಪ ಅಷ್ಟೆಲ್ಲ ಇದು ಮಾಡ್ಕೊಂಡು ಅವಣ್ಣ ನಂಗೆ ಬೇಜಾರಾಗ್ಬಿಡ್ತು.
ಹ್ಞೂ
ಮನೆಯೆಲ್ಲ ಹುಡುಕಿ ಹುಡುಕಿ ಅವ್ರು ಅಷ್ಟೊತ್ತಿಗೆ ಬಂದಿರೋದು.
ಹ್ಞೂ. ತಡೀರಿ, ಇದೆಲ್ಲ ತಿಂಡಿ ಅವರೇ ತಗೊಂಬಂದಿರೋದು
ಇನ್ನೂ ಬಾಕಿ ಐತೆ.
ನೋಡಿರಿ. ಅರ್ಧ ಐಟಮ್ಸ್ ಇದ್ರೊಳಗೆ ತಿಂದಿದ್ದೀವಿ. ರಸ್ಕು, ಚಾಕ್ಲೇಟು ಇದು, ಮತ್ತು ಇದು ಇಷ್ಟು ದೊಡ್ಡ ಜ್ಯೂಸ್ ಬಾಟ್ಲಿ ಅವರೇ ತಗೊಂಬಂದಿದ್ದು. ಅರ್ಧ ಐಟಮ್ಸು ನಮ್ಮ ಅಲ್ಲೇ ಐತಿ.
ಅದೇ ಹಣ್ಣು ಥರ ತಿನ್ನೋಣ.
ನನ್ನ ಸೊಸೆಯರು ಅಂದರೆ ನಮ್ಮ ಅಣ್ಣನ ಮಕ್ಕಳು ಅರ್ಧ ಐಟಮ್ಸ್ನ ತಿಂದು ಖಾಲಿ ಮಾಡಿದರು, ಇನ್ನೂ ಸ್ವಲ್ಪ ಹಂಗೆ ಐತಿ. ನಾವು ತಿಂತಾಯಿದ್ದೀವಿ. ಅದನ್ನು ತಿನ್ಬೇಕಾರೆಲ್ಲ ಅವ್ರನ್ನ ನೆನೆಸ್ತೀವಿ. ತುಂಬ ಖುಷಿ ಆಯಿತು. ಇಷ್ಟೊಂದೆಲ್ಲ ಖರ್ಚು ಮಾಡಿಕೊಂಡು ನಮಗೋಸ್ಕರ ಅಲ್ಲಿಂದ ಹುಡುಕ್ಕೊಂಡು ತೊಗೊಂಬಂದಿದ್ದು. ಹಣ್ಣು ತೊಗೊಂಬಂದಿದ್ರು, ತೊಳ್ಕೊಂಡು ತಿನ್ನಪ್ಪಿ. ನಮಗೋಸ್ಕರ ಹಣ್ಣೆಲ್ಲ ತೊಗೊಂಬಂದಾರೆ.
ತೊಳ್ಕೊಬರ್ಲಾ?
ಹ್ಞೂ.
ಇದು
ಅದು ಮೇಲೆ ಮೇಲೆ ಸಿಪ್ಪೆ ತೆಗೀದು.
ಇದು ಬೇಕಾ?
ಹ್ಞೂ. ಇಷ್ಟೆಲ್ಲ ಖರ್ಚು ಮಾಡಿಕೊಂಡು ಅವ್ರು ಬಂದಿದ್ದಾರೆ, ತುಂಬ ಖುಷಿ ಆಯಿತು. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ, ನಮ್ಮ ಮೇಲೆ. ನಮ್ಮ ಚಾನಲ್ನ ಯಾವಾಗಲೂ ಇದೇ ಥರ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿವರೆಗೂ ಈ ವಿಡಿಯೋ ನೋಡ್ತಿದ್ದರೆ ನಿಮ್ಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ. ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು
ಮತ್ತೆ ಹಣ್ಣು ತಿನ್ಬರ್ರಿ.
ಹಣ್ಣು ತಿನ್ಬರ್ರಿ. ನಮ್ಮ ಫ್ರೆಂಡು ತಂದಿದ್ದು, ಸಬ್ಸ್ಕ್ರೈಬರ್ ಫ್ರೆಂಡ್ ತಂದಿದ್ದು, ತುಂಬ ಖುಷಿ ಆಯಿತು. ಬೇರೆಯವ್ರ ಚಾನಲಲ್ಲಿ ನೋಡ್ತಿದ್ವಿ, ನಮ್ಮನ್ನು ನೋಡೋಕ್ಕೆ ಬಂದಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಅಂತೆಲ್ಲ ವಿಡಿಯೋ ಮಾಡ್ತಿದ್ರು. ನಾವು ಈ ಥರ ವಿಡಿಯೋ ಮಾಡೋ ಟೈಮ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಅದು ಇವತ್ತು ಬಂತು. ನನಗೆ ತುಂಬ ಖುಷಿ ಆಯಿತು.
ತೊಳ್ಕೊಬರ್ಲಾ?
ಹ್ಞೂ, ತೊಳ್ಕೊಂಬ ತಿನ್ನೋಣ.